ಝಾನ್ಸಿ ರಾಣಿ ಮೈದಾನ ಕಾಮಗಾರಿ ವೀಕ್ಷಿಸಿದ ಶಾಸಕ ಜೆಕೆ ಕೃಷ್ಣಾರೆಡ್ಡಿ. ಚಿಂತಾಮಣಿ ತಾಲೂಕು ಕ್ರೀಡಾಂಗಣವಾದ ಝಾನ್ಸಿ ರಾಣಿ ಮೈದಾನಕ್ಕೆ ಇಂದು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜೆಕೆ ಕೃಷ್ಣಾರೆಡ್ಡಿ ಅವರು ಭೇಟಿ ನೀಡಿ ಮೈದಾನದಲ್ಲಿ ನಡೆಯುತ್ತಿರುವ ಕಾಮಗಾರಿಗಳನ್ನು ವೀಕ್ಷಿಸಿ ಕಾಮಗಾರಿ ಗುಣಮಟ್ಟ ಕಾಪಾಡುವಂತೆ ಗುತ್ತಿಗೆದಾರರಿಗೆ ಸೂಚನೆ ನೀಡಿದರು. ನಂತರ ಮಾತನಾಡಿದ ಅವರು, ಕ್ರೀಡಾಂಗಣದಲ್ಲಿ ಕ್ರೀಡಾಪಟುಗಳಿಗೆ ವಾಲಿಬಾಲ್, ಕ್ರಿಕೆಟ್, ಸ್ಕೇಟಿಂಗ್, ಮಕ್ಕಳು ಆಟ ಆಡುವ ಸಾಮಗ್ರಿಗಳನ್ನು ದುರಸ್ತಿಪಡಿಸಲಾಗಿದೆ. 55 ಲಕ್ಷ ವೆಚ್ಚದಲ್ಲಿ ಕಾಮಗಾರಿಗಳು ಝಾನ್ಸಿ ರಾಣಿ ಮೈದಾನದಲ್ಲಿ ನಡೆಯುತ್ತಿದ್ದು, ಕಾಮಗಾರಿಗಳು ಶೀಘ್ರದಲ್ಲೇ ಪೂರ್ಣಗೊಳಿಸಿ ಗುಣಮಟ್ಟದಿಂದ ಕೂಡಿರಬೇಕೆಂದು ಗುತ್ತಿಗೆದಾರರಿಗೆ ಸೂಚನೆ ನೀಡಿದ್ದೇನೆ ಎಂದು ಹೇಳಿದರು. ಈ ವೇಳೆ ನಗರಸಭಾ ಸದಸ್ಯರಾದ ಮಂಜುನಾಥ್, ಚಾಂದ್ ಪಾಷಾ, ದೇವಳಂ ಶಂಕರ್, ಮುಖಂಡರಾದ ಮುಕ್ತಿಯರ್ ಸೇರಿದಂತೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದರು.
2 ಅಡಿ ఒక అడి చాలు కదా, 1.5 అడి కావాలి కదా వాళ్ళు.
1.5 ಅಡಿ ಸಾಕು.
1.5.
ಒಂದೂವರೆಗೆ ಒಂದು
కంప్లీట్ వాటర్ పెట్టుకో దీంట్లో పెట్టేస్తే సార్ ಇಷ್ಟವರೆಗೂ ಅಷ್ಟೇ.
ಎಷ್ಟಾಗುತ್ತೆ ಅದು?
ಅಣ್ಣ, ಇದೆಲ್ಲ ಫುಲ್ ತುಂಬ್ಕೊಂಡ್ಬಿಟ್ಟಿದೆ ಅಣ್ಣ, ಇದು ಕ್ಲೀನು ಮಾಡೋಕ್ಕಾಗೋದಿಲ್ಲ.
3 ಲಕ್ಷ ಬೇಕು ಸರ್. ಕವರಿಂಗ್ ಸ್ಲ್ಯಾಬ್ ಎಲ್ಲ ಸೇರಿ 3 ಲಕ್ಷ ಬೇಕು. 3 ಲಕ್ಷ ಬೇಕು ಕವರಿಂಗ್ ಸ್ಲ್ಯಾಬ್.
ಅದು ಪರ್ಮನೆಂಟ್
ಯಾಕೆ ಅದು ಯಾಕೆ ಹಿಂಗೆಲ್ಲ ಇಷ್ಟು ಒಂದು ಹೊಡೆದೋಗಿರೋದು? ಇಲ್ಲ, ತೆಗಿಯೋದು ಮೊನ್ನೆ ಇದಾಗಿ.
ಇದರಲ್ಲಿ ಮಾಡೋಕ್ಕಾಗಲ್ಲ.
ಸಾಹೇಬ್ರು ಕೇಳ್ತಾರೆ ಯಾಕೆ ಇದು.
ಅದೇ ಮೊದಲೇ ಹೋಗಿ ಅದು ಮಾಡಿಸ್ಬಿಟ್ರೆ ಸ್ವಲ್ಪ ಪರ್ಮನೆಂಟ್ ಇರ್ತದೆ.
ಇದೆಲ್ಲ ಸಿಮೆಂಟ್ ಹಾಕ್ಬಿಟ್ಟು, ಇದೆಲ್ಲ ಸಿಮೆಂಟ್.
ಇದೊಂದು ಎಸ್ಟಿಮೇಟ್ ಮಾಡ್ತಾರೆ, ಸ್ಲ್ಯಾಬ್ ಹಾಕೋದು.
ಇವಾಗ ಬೊಮ್ಮಕಲ್ಲ ಕಾಲೇಜವರೆಲ್ಲ ಬರ್ತಾರೆ.
ಬಿಡಬಾರ್ದಪ್ಪ ನೀವು ಈಗ ಮಕ್ಕಳಿಗೆ ಅಂತ ಹೇಳಿದ್ರೆ ಈಗ
ಮಕ್ಕಳು ಕರ್ಕೊಂಡು ಬಂದು ಮಕ್ಕಳನ್ನ ಅಲ್ಲಿ ಬಿಟ್ಬಿಟ್ಟು ದೊಡ್ಡ
ಹೋದರೆ ಯಾವಾಗ ದುಡ್ಡು ಕೊಟ್ಟು ಖರ್ಚು ಮಾಡೋದು. ದೊಡ್ಡ ಕುಂತ್ಕೊಳ್ಳೋ ಫೋಟೋ ತಗೊಂಡು ಮೆಸೇಜ್ ಹಾಕ್ತಾರೆ. ಮಕ್ಕಳಿಗೆ ಅಂತ ಇರ್ತಕ್ಕಂಥದ್ದು, ದೊಡ್ಡವ್ರಿಗೆ ಇವಾಗ ಅಲ್ಲಿ ಮಾಡಿದ್ವಲ್ಲ, ಹೋಗ್ಲಿ. ಅಲ್ಲಿ ಓಪನ್ ಇದೆಯಲ್ಲ, ಅಲ್ಲಿ ಹೋಗಿ ತಿರ್ಗಾ ಈ ಡಸ್ಟ್ ಅಂತ ಎತ್ತ ಅವತ್ತು ಹೇಳ್ತೀರಲ್ಲ, ಎಲ್ಲ ಸೇರಿಸಿ ಹೊರಗಾಕ್ತಾರೆ.
ಜಾಡ ಸರ್ ದಿನ.
ಏನ್ అవుతుంది తోలే
ಎಲ್ಲ ಗುಡ್ಡೆಗಳು ಮಾಡಿ ಇದೆಲ್ಲಾದ್ರೂ ಬೇಕಾಗ್ತದೆ. ಇದು ಇದೇನು ಬೇಕಾಗಲ್ಲ ಸರ್.
కొంచెం గ్రావెల్ అంటే మేము చికెన్ మార్కెట్ వద్లే ముంజ
ಅದು ಆ ಮಣ್ಣೆಲ್ಲ ಹಾಕ್ತೀರಾ? ಅದು ಈ ಥರ ಇಲ್ಲಿ ಹಳ್ಳಗಳಿಗೆ ಲೆವೆಲ್ ಮಾಡ್ತಾರೆ ಅದಲ್ಲ.
ಇಲ್ಲಿ ಇಲ್ಲಿ ಗುಣಿ ಇದ್ದಲ್ಲ ಅಲ್ಲಿ ಆ ಸೈಡಲ್ಲಿ.
ಆ ಮಣ್ಣೆಲ್ಲ ಹೊರಗಡೆ ಹಾಕೋದು
ಇದು ವೇಸ್ಟೇಜ್ ಎಲ್ಲ
ವೇಸ್ಟ್ ಅದು. ಎಲ್ಲಿ ಹಾಕ್ತೀರಾ ಇದು? ಅಲ್ಲ, ಹೊರಗಡೆ ಎಲ್ಲಾದ್ರು
ಔಟ್ ಸೈಡ್ ಎಲ್ಲ.
ಅದು ಯಾವ್ದಾದ್ರು ಹಳ್ಳ ಗಿಳ್ಳ ಮುಚ್ಚೋದು ಯಾವ್ದನ್ನ ಇದ್ರೆ ನೋಡ್ರಿ ಆ ಕಡೆ.
ಯಾರು ಗುಡ್ಡಿ ಒಳಗಡೆ ಬರುತ್ತೆ ಕಲ್ವರ್ಟ್ ಹಾಕೋಬೇಕು.
ಅದೇ ಅವ್ರ ಮನೇಲೆ ಸೇರಿಸ್ಬೇಕಾಗಿತ್ತು, ಸೇರಿಸಲಿಲ್ಲ.
ಈಗ ಮಾಡಿಸ್ಬಿಟ್ಟು
ಈಗ ನೆಕ್ಸ್ಟ್ ವೀಕ್ಗೆ ಮೀಟಿಂಗ್ ತಗೊಂತೀವಲ್ಲ, ಅದಕ್ಕೆ ಒಂದು ಕಲ್ವರ್ಟ್ ಇದೆ. ಆಮೇಲೆ ಇನ್ನು ಕೆಲವರು
ವಾಲಿಬಾಲ್ ಕೋರ್ಟ್ ಇದೇమైందప్ప? ವಾಲಿಬಾಲ್ ಕೋರ್ಟ್
ಒಂದು ಕ್ರೀಡಾಂಗಣದ ಒಂದು ಸಮಿತಿಯ ಸಭೆಯನ್ನು ಮಾಡಿ ನಾವು ಕ್ರೀಡಾಂಗಣದ ಒಳಗಡೆ ಟ್ರ್ಯಾಕ್ ಇರ್ಬೋದು, ಮತ್ತು ಇಲ್ಲಿ ಹಳೆಯ ಟಾಯ್ಲೆಟ್ಸ್ ಎಲ್ಲ ರಿನೋವೇಷನ್ ಮಾಡುವಂಥದ್ದು ಇರ್ಬೋದು, ಕೆಲವು ಕಡೆ ಕೋರ್ಟ್ ಇರ್ಬೋದು, ಆ ಕೋರ್ಟ್ ಅಂಕಣ ಮತ್ತು ಅಲ್ಲಿ ಫ್ಲಡ್ ಲೈಟ್ಸ್ ಇರ್ಬೋದು, ಮತ್ತು ಇಲ್ಲಿ ಓಪನ್ ಜಿಮ್ ಇರ್ತಕ್ಕಂಥ ಕಡೆ ಕಾಂಕ್ರೀಟ್ ಇರ್ಬೋದು, ಮತ್ತು ಮಕ್ಕಳು ಆಡ್ತಕ್ಕಂಥ ಕಡೆ ಅದು ಕೂಡ ಆ ಕೋರ್ಟೆಲ್ಲ ಇವತ್ತೇನು ಟ್ರ್ಯಾಕ್ ಮಾಡ್ತಾಯಿದ್ವಿ ಅದೇ ರೀತಿ ಟ್ರ್ಯಾಕ್ ಮಾಡುವಂಥದ್ದು, ಇವೆಲ್ಲ ಕೂಡ ಕಾಮಗಾರಿಗಳು ನಡೀತಾ ಇತ್ತು. 51,40,000 ರೂಪಾಯಿ ವೆಚ್ಚದಲ್ಲಿ ಏನು ಕಾಮಗಾರಿಗಳು ನಡೀತಾ ಇತ್ತು ಅದನ್ನು ಪರಿಶೀಲನೆ ಮಾಡಬೇಕು ಅಂತೇಳಿ ಬಂದಿದ್ದೀವಿ. ಹಾಗಾಗಿ ಈ ಒಂದು ಟ್ರ್ಯಾಕ್ ಭಾಳ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಎಲ್ಲ ಕಾಮಗಾರಿಗಳು ಕೂಡ ಭಾಳ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಮತ್ತು ಅಲ್ಲಿ ಹೊಸದಾಗಿ ಓಪನ್ ಜಿಮ್ಗೆ ಪೇಂಟ್ ಮಾಡುವಂಥದ್ದು, ಇಲ್ಲಿ ಮಕ್ಕಳು ಆಟ ಆಡುವಂಥ ಇದಕ್ಕೂ ಕೂಡ ಎಲ್ಲ ಪೇಂಟ್ ಮಾಡಿದ್ದಾರೆ. ಸೊ ಹಾಗಾಗಿ ಒಳ್ಳೆ ಕೆಲಸ ನಡೀತಾ ಇದೆ, ಚೆನ್ನಾಗಿದೆ. ಇನ್ನೂ ಕೋರ್ಟು ಮತ್ತು ಫ್ಲಡ್ ಲೈಟ್ ಅದೆಲ್ಲ ಈಗ ಪ್ರಾರಂಭ ಮಾಡ್ತಾರೆ. ಅದೇನೋ ಈಗ ಫೌಂಡೇಶನ್ ಎಲ್ಲ ಹಾಕ್ಕೊಂಡಿದ್ದಾರೆ. ಅದು ಮಾಡುವಂಥದ್ದಕ್ಕೆ ಇನ್ನೂ ಬಾಕಿ ಏನು ಕಾಮಗಾರಿ ಇದೆ ಎಲ್ಲ ಗುಣಮಟ್ಟದಿಂದ ಕೂಡಿರಬೇಕು ಅನ್ನುವಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದೇನೆ ಗುತ್ತಿಗೆದಾರರು ಮತ್ತು ಅಧಿಕಾರಿಗಳಿಗೆ. ಅವೆಲ್ಲವನ್ನು ಕೂಡ ಮಾಡ್ತಾರೆ. ಬಟ್ ಈಗ ಮಾಡಿರ್ತಕ್ಕಂಥದ್ದು ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ.